ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ the Muslim co operative ಬ್ಯಾಂಕಿನ ನೂತನವಾಗಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದಂಥ ಮೆಹಬೂಬ್ ಸಾಬ್ ಹಜರೆ ಸಾಬ್ ಕೆಂಬಾವಿ ಅವರಿಗೆ ಡಾಕ್ಟರ್ ಸಿರಾಜ್ ಬಳಗಾರ್ ಗೆಳೆಯರ ಬಳಗ ಹಾಗೂ ತಾಲೂಕು ನದಾಫ್ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಧರ್ಮ ಗುರುಗಳಾದಂಥ ಜನಾಬ್ ವಕೀಲ್ ಶಕೀಲಾ ಅಹಮದ್ ಖಾಜಿ ಮತ್ತು ಸಮಾಜದ ಗಣ್ಯ ಮುಖಂಡರಾದಂಥ ಮಸೂಮ್ ಸಾಬ್ ಎಚ್ ಕೆಂಬಾವಿ, ಮಾಜಿ ಪುರಸಭೆ ಅಧ್ಯಕ್ಷರಾದಂಥ ಮೆಹಬೂಬ್ ಕೆ ಜೋ ಚೋರಗಸ್ತಿ, ಮುಸ್ಲಿಂ ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ರಫೀಕ್ ಬೇಪಾರಿ, ಸಮಾಜ ಸೇವಕರಾದಂಥ ಮೋದಿನ್ ನಗಾರ್ಚಿ, ಮಹಲ್ಗಲ್ಲಿ ಉಪಾಧ್ಯಕ್ಷರಾದಂಥ ಹಸನ್ ಕೋರ್ಕಿ ಮತ್ತು ಹಿರಿಯ ಮುಖಂಡರಾದಂಥ ಗಮ್ಮು ಬಡ್ಗಾನ್ ಸೌಕಾರ್ ಮತ್ತು ಆಶ್ರಯ ಕಾಲೋನಿ ಮುಖಂಡರಾದಂಥ ನಬಿ ಪಠಾಣ್, ಟಿಎಚ್ ಕಾರ್ನೂರ್ ಮತ್ತು ಬಾಬುಸಾಬ್ ಕಾರ್ಕೂರ್, ಚಾಂದ್ಸಾಬ್ ಕಂಡಕ್ಟರ್ ಶಂಸುದ್ದೀನ್ ನದಾಫ್ ಮತ್ತು ಹುಸೇನ್ ನದಾಫ್, ನಿಜಾಮುದ್ದೀನ್ ಸಾಲುವಾಡಗಿ, ಮುಖಂಡರಾದಂಥ ಮದನ್ ಸಾಬ್ ನದಾಫ್, ಮಲಿಕ್ ಸಾಬ್ ನದಾಫ್, ಸಮೀರ್ ನದಾಫ್, ತಾಳಿಕೋಟಿ ಡಾಕ್ಟರ್ ಗೆಳೆಯರು ಬಳಗದ ಹಾಗೂ ತಾಲೂಕು ನದಾಫ್ ಸಮಾಜದ ಮುಖಂಡರು, ಯುವಕರು ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
मलिक साहब
उनको उनको भेजो, उनको भेजो.
दिल्ली में जाना होते में दिल्ली में
ದುನಿಯಾ
सर
ಸರ್
सर महबूब चौरसी पुरसभा अध्यक्ष.
ಹಾ.
ಸರಿ, ಒಂದ್ ಇನ್ನೊಂದ್ ತರಿ.
ಹಾಂ, ಇನ್ನೊಂದು ಇನ್ನೊಂದು ಹಾಕ್ರಿ.
लो देव.
ಹಾಯ್ ಹಾಯ್ ಹಾಯ್.
ಹಾಗೆ ಇನ್ನೊಬ್ರು ಗಣ್ಯರಾಗಿರ್ತಕ್ಕಂಥ ಮಹಬೂಬ್ ಚೋರ್ಗಸ್ತಿ ಅವರು, ಪುರಸಭೆಯ ಮಾಜಿ ಹಾ, ಪುರಸಭೆಯ ಮಾಜಿ ಅಧ್ಯಕ್ಷ, ಹಾ, ಅಧ್ಯಕ್ಷರಾಗಿರ್ತಕ್ಕಂಥ ಮಹಬೂಬ್ ಚೋರ್ಗಸ್ತಿ ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನ. ಆ, ಪ್ರಸ್ತುತ ನಮ್ಮ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಮಹಬೂಬ್ ಚೋರ್ಗಸ್ತಿ ಅವರು ಕೂಡ ನಮ್ಮೊಂದಿಗಿದ್ದಾರೆ. ತುಂಬಾ ಸಂತೋಷ ಅನಿಸ್ತದ. ನಮ್ಮ ತಾಳಿಕೋಟೆ ಭಾಗದೊಳಗ ಈ ಪಕ್ಷವನ್ನ ಸಂಘಟನೆ ಮಾಡಿ ಪಕ್ಷಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಅವರು ಮಾಡಲಿ ಅಂತ ತಿಳ್ಕೊಂಡು ಆಶೆಯನ್ನು ವ್ಯಕ್ತಪಡಿಸ್ತಾ, ಅವರ ರಾಜಕೀಯ ಸಂಘಟನಾ ಶಕ್ತಿನೂ ಕೂಡ ಇನ್ನಷ್ಟು ಹೆಮ್ಮರವಾಗಿ ಬೆಳೀಲಿ. ಒಂದು ಶಾಸಕರ ತುಂಬಾ.